ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಒಳಗೆ ಏನಪ್ಪ ಅಂತಂದ್ರೆ, ಏನು ಹೇಳಬೇಕು ಅಂತಂದ್ರೆ, ನಾನು ನಿನ್ನೆ ಒಂದು ದೊಡ್ಡ ಮೋಸ ಹೋಗೇನ್ರಿ. ನಿನ್ನೆ ವಿಡಿಯೋ ಹಾಕೀನಿ ರೀ ನಾನು, ಅದ್ರ ಬಗ್ಗೆ ಡೈರೆಕ್ಟಾಗಿ ಹೇಳಬೇಕಂತ ವಿಡಿಯೋ ಮಾಡತ್ತೀನಿ ರೀ. ಏನಪ್ಪ ಅಂತಂದ್ರೆ, ಇನ್ಸ್ಟಾಗ್ರಾಮಲ್ಲಿ ಹಿಂಗೆ ನಾನು ಸೀರೆ ಬಿಸ್ನೆಸ್ ಮಾಡ್ಲತ್ತೀನಲ್ರಿ. ನಾನು ತರೋದು ಹುಬ್ಳಿಯಿಂದ. ಆದರೆ ಇಲ್ಲಿ ಒಂದು ಸರ್ತಿ ನೋಡಾಮಿ, ಚಲೋ ಸಿಗ್ತವೇನೋ, ಕ್ವಾಲಿಟಿ ಚಲೋ ಇದ್ದೀವಿ ರೀ, ಮತ್ತು ಅಮೌಂಟು ಒಂದು ಸ್ವಲ್ಪ ಕಡಿಮೆ ಇತ್ತು ರೀ. ಹಾಗಾಗ್ಬಿಟ್ಟು ತರ್ಸಿ ನೋಡಮಿ ಒಂದೆರಡು ಸೀರೆ ಚಲೋ ಇತ್ತಂದ್ರೆ ನಾನು ಅಲ್ಲಿಂದ ತರಿಸ್ಬೇಕು ಒಂದು ಸ್ವಲ್ಪ ಅಂತ ಅಂದ್ಕೊಂಡಿದ್ರಿ. ಆದ್ರೆ ಫಸ್ಟಿಗೆ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಹಾಕೀನಿ ರೀ. ನಂಬರೆಲ್ಲ ಐತ್ರಿ ಅವ್ರದ್ದು, ವಾಟ್ಸಪ್ ಹಾಕೀನಿ. ಹಾಕಾದ್ಮೇಲೆ ಅವನು ರೆಸ್ಪಾನ್ಸ್ ಮಾಡ್ದ. ಮಾಡಾದ್ಮೇಲೆ ನಾನು ಒಮ್ಮೆ 4 ಸೀರೆ ತರಿಸ್ಬೇಕಂತ ಅಂದ್ಕೊಂಡಿದ್ರಿ. ನಮ್ಮ ಮನೆಯವ್ರು ಅಂದರು, ಬೇಡ 4 ಸೀರೆ ತರ್ಸೋದು, ಒಂದೆರಡು ಎರಡು ಇಲ್ಲ, ನಾನು 2 ತರಿಸ್ಬೇಕಂತ ಅಂದ್ಕೊಂಡ್ರಿ. ಅವನು ಕ್ಯಾಶ್ ಆನ್ ಡೆಲಿವರಿ ಇರೋಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತದಂತ ಹೇಳೀನಿ ರೀ. ಹಾಗಾಗ್ಬಿಟ್ಟು ನಂಗೊಂದು ಸ್ವಲ್ಪ ಡೌಟ್ ಬಂತು. ಸುಮ್ಮನೆ ಗುರುತು ಪರಿಚಯ ಏನಿಲ್ಲ. ಈಗ ನಮ್ಮ ಯೂಟ್ಯೂಬರ್ಸ್ ಹತ್ರ ಅಂತಂದ್ರೆ ಏನೂ ಭಯ ಇರೋಂಗಿಲ್ಲ, ಅವ್ರದ್ದು ಎಲ್ಲನೂ ಡೀಟೇಲ್ಸ್ ನಮ್ಗೆ ಗೊತ್ತಿರ್ತದೆ. ಮತ್ತು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ, ಮಾತಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಇವರು ಹಾಗಿಲ್ಲ, ಸುಮ್ಮನೆ ಫೋನ್ ಮಾಡಿದ್ರು ವೇಸ್ಟು ಇವ್ರಿಗೆ. ಒಂದೆರಡು ತರಿಸಿ ನೋಡ್ಬೇಕಂತಂದ. ಆಮೇಲೆ ಎರಡು ಬೇಡ ನಮ್ಮ ಮನೆಯವ್ರು ಅಂದರು, ಫಸ್ಟಿಗೆ ಒಂದೇ ತರಿಸು, ಒಂದು ತರ್ಸಿ ನೋಡು, ಚಲೋ ಬಂತಂದ್ರೆ ಮತ್ತೆ ತರ್ಸಟಿ ಅಂತಂದರು. ನಿನ್ನೆ ಎಕ್ಸಾಕ್ಟ್ ಇದೇ ಟೈಮಿಗೆ ನೋಡಿರಿ, ಇವಾಗ 7 ಗಂಟೆ ರೀ. 7 ಗಂಟೆಗೇ ನಾನು ಮೆಸೇಜ್ ಹಾಕಿದ್ರಿ ಅವನಿಗೆ. ಆಮೇಲೆ ನಮ್ಮ ಮನೆಯವ್ರು ಅಂದರು, ಒಂದು ತರ್ಸಿ ನೋಡು, ಚಲೋ ಇತ್ತಂದ್ರೆ ಮತ್ತೆ ತರ್ಸಟ್ ಅಂತಂದರು. ಹಾಗಾಗ್ಬಿಟ್ಟು ಒಂದು ಸೀರೆದು ಪೇ ಮಾಡೀನಿ ರೀ ನಾನು ಅಮೌಂಟು. ಫಸ್ಟು ನಂಗೆ ಏನೂ ಹೇಳಿಲ್ಲ ರೀ ಅವನು, ಡೆಲಿವರಿ ಚಾರ್ಜ್ ಇರ್ತದೆ ಅದು ಇದು ಏನೂ ಹೇಳಿಲ್ಲ. ನಾನು ಕೇಳಿಲ್ಲ ರೀ, home delivery shipping ಅಂತ ಹಾಕೀನಿ ರೀ. ಹಾಗಾಗ್ಬಿಟ್ಟು ಈಗ ನಾವೆಲ್ಲ ಫ್ರೀ ಶಿಪ್ಪಿಂಗ್ ಇಡ್ಲತ್ತೀವಲ್ಲ ರೀ ಆನ್ಲೈನ್ದಾಗ, ಅವನು ಹಾಗೆ ಇಟ್ಟಿರ್ಬೇಕಂತ ನಾನು ಕೇಳಕ್ಕೆ ಹೋಗಿಲ್ಲ ರೀ. ಫಸ್ಟಿಗೆ ನಾನು ಅಮೌಂಟ್ನ, ಸೀರೆ ಅಮೌಂಟ್ನ ಪೇ ಮಾಡೀನಿ ರೀ. ಪೇ ಮಾಡಾದ್ಮೇಲೆ ಏನಂದನು ರೀ, ಡೆಲಿವರಿ ಚಾರ್ಜು ಪೇ ಮಾಡಿ ಅಂತಂದನು. ನನಗೆ ಸಿಟ್ಟಂದ್ರೆ ಸಿಟ್ಟು ಬಂತು. ಮೊದಲೇ ಹೇಳಬೇಕಿತ್ತು ಇವನು, ಸೀರೆ ಇದು ಬೇರೆ, ಮತ್ತು ಪೇ ಮಾಡಾದ್ಮೇಲೆ ಅಮೌಂಟ್ ತೊಗೊಂಡಾದ್ಮೇಲೆ ಹೇಳತ್ತನ ಡೆಲಿವರಿ ಶಿಪ್ಪಿಂಗ್ದು ಚಾರ್ಜಿಂಗ್ ಆತದಂತ. ಆದ್ರೆ ಮೊದಲೇ ಹೇಳಿದ್ರೆ ಹೆಂಗಾಗ್ತಿತ್ತು ರೀ, ಹೇಳಿಲ್ಲ ರೀ ಅವನು. ಇವೆಲ್ಲ ಫೇಕು ಮಾಡ್ಲತ್ತವಂತ ನಂಗೆ ಅವಾಗ ಗೊತ್ತಾಯ್ತು ರೀ. ಸಿಟ್ಟು ಅಂದ್ರೆ ಸಿಟ್ಟು ಬಂತು ರೀ ನನಗೆ, ಭಾಳ ಸಿಟ್ಟು ಬಂತು. ಅಷ್ಟಿಷ್ಟೆಲ್ಲ ನಾವು ಎಷ್ಟು ಕಷ್ಟಪಟ್ಟು ಇಟ್ಕೊಂಡಿರ್ತೀವಿ ನಮಗೆ ಗೊತ್ತು, ನಾವು ಎಷ್ಟು ಕಷ್ಟಪಟ್ಟು ದುಡ್ಕೊಂಡು ಇಟ್ಕೊಂಡಿರ್ತೀವಿ. ಏನೋ ಒಂದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮನೇಲಿ ಕೂತ್ಕೊಂಡು ನನ್ನಂಥ ನಾನೇ ಎಲ್ಲ ಬೇಕಾದಷ್ಟು ಹೆಣ್ಮಕ್ಳು ಫೇಕ್ ಮಾಡ್ಯಾನ ಅವನು, ಮೋಸ ಮಾಡ್ಯಾನ. ಭಾಳ ಮಂದಿದು ಅಮೌಂಟ್ನ ಇಟ್ಕೊಂಡಾನ, ತಿಂದಾನ ಅಂತ ಹೇಳ್ಬೋದು. ಹಂಗೆ ತಿಂದವರೆಲ್ಲ ಮುಂದಕ್ಕೆ ಹೋಗಂಗಿಲ್ಲ ರೀ. ನಿಯತ್ತಾಗಿ ನಾವು ಕಷ್ಟಪಟ್ಟು ದುಡ್ದಿದ್ದ ದುಡ್ಡೇ ನಮಗೆ ಹತ್ಲತ್ತಿಲ್ಲ, ಇನ್ನು ಅಂಥ ದುಡ್ಡು ಎಲ್ಲಿಂದ ಹತ್ಬೇಕು ರೀ.
ನಿಯತ್ತಿಲ್ದ ನಾಯಿಗಳಿಗೆ ಒಂದಲ್ಲ ಒಂದು ದಿವಸ ಆ ರಾಯರು ಪಾಠ ಕಲಿಸೇ ಕಲಿಸ್ತಾರೆ ರೀ. ನಾನು ಅವ್ರ ಮೇಲೆ ನಂಬಿಕೆ ಇಟ್ಟು ಫಸ್ಟ್ ನಾನು ಅವ್ರ ಹೆಸರು ತೊಗೊಂಡೆ ಅವನಿಗೆ ಪೇ ಮಾಡಿದ್ರಿ. ಅದು ದೇವ್ರ ದಯದಿಂದ, ಆ ರಾಯರ ಕೃಪೆಯಿಂದ ನಾನು ಎರಡು ಸೀರೆದ ಅಮೌಂಟ್ ಹಾಕಲಿಲ್ಲ, ಒಂದೇ ಸೀರೆದು ಹಾಕಿ ನೋಡಿರಿ. ಅದು ಎರಡು ಸೀರೆದು ಹಾಕಿದ್ರೆ ಭಾಳ ತೊಂದರೆಯಲ್ಲಿ ಸಿಕ್ಕಾಕೋತಿದ್ದ. ಹೋಗಲಿ ಬಿಡ್ರಿ, ಒಂದು ಸೀರೆದಲ್ಲ ಯಾವನಿಗಾದರೂ ರೋಡ್ ಮೇಲೆ ಹೋಗೋರಿಗೆ ಬೇಡ್ಕೊಂಡು ತಿನ್ನೋರಿಗೆ ದಾನ ಮಾಡೀನಂತ ತಿಳ್ಕೊತೀನಿ. ಅವನೇನು ನಮ್ಮಂಥ ಹೆಣ್ಮಕ್ಳದ್ದು ದುಡ್ಡು ತಿಂದು ಏನು ಮುಂದಕ್ಕಾಗಲ್ಲ. ಹೆಣ್ಮಕ್ಳು ದುಡ್ಡು ತಿಂದವರೇ ಮುಂದಕ್ಕಾಗಲ್ಲ, ಇನ್ನು ಈ ರೀತಿ ಮೋಸ ಮಾಡಿ ತಿಂದವ್ರು ಏನು ಮುಂದಕ್ಕತ್ತಾರ. ಅದಕ್ಕೆ ಆದಷ್ಟು ಹೆಣ್ಮಕ್ಳಿಗೆ ಯಾರೆಲ್ಲ ಸೀರೆ ಬಿಸ್ನೆಸ್ ಮಾಡತ್ತೀರಿ ಅವರಿಗೆ ನನ್ನ ಒಂದು ಕಿವಿ ಮಾತು, ನೀವು ಏನೇ ಒಂದು ತರಬೇಕಂತಂದ್ರೂ ಅಂಗಡಿಗೆ ಹೋಗಿ ತೊಗೊಂಬರ್ರಿ. ಒಂದೆರಡು ಸರ್ತಿ ತಂದಿರ್ತೀರಿ, ಅವ್ರಿಗೆ ಗೊತ್ತಿರ್ತಾರೆ, ಅವ್ರದ್ದು ಅಂಗಡಿ ಇರ್ತದೆ, ಅವ್ರದ್ದು ವ್ಯಾಪಾರ ಇರ್ತದೆ. ಅವ್ರು ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡವರು ಮೋಸ ಮಾಡಂಗಿಲ್ಲ ರೀ. ಹಿಂಗೆ ವ್ಯಾಪಾರ ಮಾಡಬಾರ್ದು, ದುಕಾನ್ ಅಂಗಡಿ ಮುಚ್ಕೊಂಡು ಹೋಗ್ಬೇಕನ್ನೋರು ಈ ರೀತಿ ಮೋಸ ಮಾಡ್ತಾರೆ. ನಾನು ತರಿಸೋದು ಹುಬ್ಳಿಯಿಂದ ರೀ ಸೀರೆಗಳು. ನಾ ಹುಬ್ಳಿಗೆ ಹೋಗಿ ತಂದಿದ್ರಿ. ನಾನು ನಮ್ಮ ಮನೆಯವರು. ಅವರು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ರೀ. ನಾ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲೇ ನೋಡಿ ಹೋಗಿ ತಂದಿದ್ರಿ. ಭಾಳ ಚಲೋ ರೆಸ್ಪಾನ್ಸ್ ಮಾಡಿದ್ರು ರೀ. ಅವ್ರಿಗೆ ಅಂಗಡಿ ಮತ್ತು ಬಿಸ್ನೆಸ್ ಇನ್ನೂ ದೊಡ್ಡದು ಮಾಡೋದು ಹಂಗೆ ಅಂದ್ಬಿಟ್ಟು ಜನ್ರಿಗೆ ಮೋಸ ಮಾಡಿಲ್ಲ, ಚಲೋ ರೆಸ್ಪಾನ್ಸ್ ಮಾಡ್ತಾರೆ ರೀ. ಇವ್ರಿಗೆ ಅಂಗಡಿ ಮುಚ್ಕೊಂಡು ಹೋಗೋದು ಮತ್ತು ಜನ್ರಿಗೆ ಹೊಟ್ಟೆ ಮೇಲೆ ಹೊಡ್ಕೊಂಡು ತಿನ್ನೋದು ಇವ್ರದ್ದು ಇಂಥ ದರಿದ್ರ ಬೇವರ್ಸಿ ನನ್ನ ಮಕ್ಳದ್ದು ಇರ್ತದೆ. ಹಾಗಾಗ್ಬಿಟ್ಟು ಸೀರೆ ಒಂದು ಬಿಸ್ನೆಸ್ ಮುಂದೆ ಇಟ್ಕೊಂಡು ಈ ರೀತಿ ಮಾಡ್ಲತ್ತಾರ. ಅವರಿಂದ ಎಲ್ರಿಗೂ ಕೆಟ್ಟ ಹೆಸರು ರೀ. ಒಬ್ಬರು ಮಾಡೋದ್ರಿಂದ ಎಲ್ಲರೂ ಅನುಭವಿಸ್ಬೇಕು. ಈಗ ಒಬ್ರು ಮಾಡಿರೋದ್ರಿಂದ ಎಲ್ಲರೂ ಅನುಭವಿಸ್ಬೇಕು. ಯಾಕಂತಂದ್ರೆ ಈಗ ಅವ್ರು ಒಬ್ರು ಮಾಡ್ಯಾರಂತ ನಾವು ಬೇರೆ ಯಾರು ಎಷ್ಟೇ ಒಳ್ಳೆಯವ್ರು ಇದ್ದವ್ರು ನಮ್ಗೆ ಮೆಸೇಜ್ ಹಾಕಿದ್ರು, ಎಷ್ಟೇ ಇದು ಮಾಡಿದ್ರು ನಾವು ಒಂದು ಸ್ವಲ್ಪ ಭಯ ಬೀಳ್ತೀವಿ ರೀ, ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಯಾಕಂತಂದ್ರೆ ಅವರಿಂದ ಅಂಥವ್ರಲಿಂದ ಈಗ ನಾವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಬರ್ತವೆ ಸೀರೆ ಅಂತ ನಮ್ಗೆ ಒಂದು ಭಯ ಇರ್ತದೆ ರೀ. ಹಾಗಾಗ್ಬಿಟ್ಟು ಏನಾಗಿದೆ ಅಂತಂದ್ರೆ ನಂಬಿಕೆ ಇಲ್ದಂಗೆ ಆಲತ್ತದ ರೀ ಇಂಥವ್ರಲಿಂದ, ಇಂಥ ಕಚಡ ನನ್ನ ಮಕ್ಕಳಿಂದ ನಂಬಿಕೆ ಇಲ್ದಂಗೆ ಆಲತ್ತದ. ಆದಷ್ಟು ನಮ್ಮೆಲ್ಲ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ನಾವು ಇಂಡಿಪೆಂಡೆಂಟಾಗಿ ದುಡಿಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಯಾರಿಗೂ ಒಂದು ರೂಪಾಯಿ ಕೈ ಚಾಚಬಾರ್ದು. ಮನೇಲಿ ಇದ್ದುಕೊಂಡು ನಾವು ಏನಾರ ಒಂದು ದುಡಿಬೇಕು, ನಮ್ಮ ಖರ್ಚು ನಾವು ನೋಡ್ಕೋಬೇಕು ಅಂತ ನಾವು ಏನೋ ಒಂದು ಮಾಡಿರ್ತೀವಿ. ಆದ್ರೆ ಏನೋ ಒಂದು ಮಾಡ್ಬೇಕಂದ್ರೆ ಇಂಥ ಬೇವರ್ಸಿ ಸೂಳೆ ಮಕ್ಳು ಇರ್ತಾರೆ ನೋಡಿರಿ. ನಂಗೆ ಬಾಯಿಗಂತೂ ಇಷ್ಟು ಸಿಟ್ಟು ಹೊಂಟ. ನಾ ಒಂದು ರೂಪಾಯಿನ ಯಾರ ಮೇಲೂ ಬಿಡಲ್ಲ ರೀ, ನಂದು ಒಂದು ರೂಪಾಯಿನ ಯಾರಿಗೂ ಕೊಡಂಗಿಲ್ಲ ರೀ. ನಂಗೆ ಯಾರ್ದಾದ್ರೂ ಒಂದು ರೂಪಾಯಿ ಬರ್ತದಂದ್ರೆ ನಾ ಕೊಟ್ಟು ಬಿಡ್ತೀನಿ ರೀ. ನಮ್ಮ ಅವ್ವನೂ ಹಾಗೆ ಇದ್ದಳು ರೀ. ನಮ್ಮ ಅವ್ವನ ಕೈಗೆ ಈಗ ನಾನು ಹಾಗೆ ಇದ್ದೀನಿ ರೀ. ನಮ್ಮ ಅವ್ವಂದೇ ನಾನು ಬುದ್ಧಿ ಕಲ್ತು ಬಂದೀನಿ. ನಮ್ಮ ಅವ್ವನು ಯಾರ್ದು ಒಂದು ರೂಪಾಯಿ ತಿಂದಕ್ಕಲ್ಲ, ಉಲ್ಟಾ ಕೊಟ್ಟಾಳೆ ಹೊರತು ಯಾರ್ದು ಒಂದು ರೂಪಾಯಿ ತಿಂದಿಲ್ಲ. ಅದೇ ಬುದ್ಧಿ ನಮಗೂ ರೀ. ಯಾರ್ದಾರ ಒಂದು 10 ರೂಪಾಯಿ ಇತ್ತಂದ್ರೆ, ಯಾರ ಹತ್ರನಾದ್ರೂ ಒಂದು 10 ರೂಪಾಯಿ ತೊಗೊಂಡ ಅಂತಂದ್ರೆ ಅದು ಯಾವಾಗ ರಿಟರ್ನ್ ಮಾಡಲಿ ಅಂತ ನನ್ನ ಮನ್ಸಲ್ಲಿ ಕುದೀತಾ ಇರ್ತದೆ ರೀ ಅವ್ರಿಗೆ ಕೊಡೋ ಗಂಟ. ಹಂಗೆ ನಾವೇನು ಯಾರ ಹೊಟ್ಟೆ ಮೇಲಾದರೂ ಹೊಡೆದು ತಿಂದಿಲ್ಲ. ನಮ್ಗೆ ದೇವ್ರು ಎಲ್ಲರೂ ಕೊಟ್ಟೇನು. ನಾವು ಎಲ್ಲಿ ತನಕ ಇಲ್ಲಿ ತನಕ ನಮ್ಗೆ ಎಲ್ಲೇ ಹೋದರೂ ಒಂದು ಅರ್ಧ ರೊಟ್ಟಿ ಕೊಟ್ಟಾನ ರೀ. ನಿಯತ್ತಾಗಿ ದುಡಿದ್ರೆ, ನಿಯತ್ತಾಗಿದ್ರೆ, ನಮ್ಮ ಮನ್ಸು ಒಳ್ಳೇದಿದ್ರೆ, ನಾವು ಯಾರಿಗೂ ಮೋಸ ಮಾಡಿಲ್ಲ, ಇನ್ನೊಬ್ರ ಹೊಟ್ಟೆ ಮೇಲೆ ಹೊಡೆದು ತಿಂದಿಲ್ಲ ಅಂತಂದ್ರೆ ದೇವ್ರು ನಮ್ಗೆ ಎಲ್ಲಾರ ಒಂದು ಅರ್ಧ ರೊಟ್ಟಿ ಕಾದಿಟ್ಟೇ ಇರ್ತಾನೆ ರೀ. ಅಂಥವ್ರು ಮೋಸ ಮಾಡಿದವರು, ಇನ್ನೊಬ್ರ ಹೊಟ್ಟೆ ಮೇಲೆ ಹೊಡೆದು ತಿಂದವರು ಇವತ್ತು ಖುಷಿಯಾಗಿರ್ಬೋದು, ನಾಳೆ ಸಾಯೋ ಟೈಮಲ್ಲಿ ಎಂಥದ್ರಲ್ಲಿ ಬಿದ್ದೋಗ್ತಾರೋ ಗೊತ್ತಿಲ್ಲ. ಅದಕ್ಕೆ ನಮ್ಮೆಲ್ಲ ಹೆಣ್ಮಕ್ಳು ಸೀರೆ ಬಿಸ್ನೆಸ್ ಮಾಡೋರು ಆದಷ್ಟು ಅಂಗಡಿಗೆ ಹೋಗಿ ತೊಗೊಂಬರ್ರಿ. ಅಂಗಡಿಯಲ್ಲಿ ನೀವು ಕಣ್ಣಾರೆ ನೋಡಿ ಮಾಡಿ ತೊಗೊಂಬರ್ರಿ. ಈಗ ನಾ ಒಂದೇ ಸರಿ ತರಿಸಿ ನಾನೇನು ಮಾಡ್ಬೇಕಂತ ಇದು ಮಾಡಿಲ್ಲ ರೀ. ನೋಡಮ್ಮಿ, ಸೀರೆ ಚಲೋ ಇದ್ರೆ ತರ್ಸಮ್ಮಿ. ಈಗೆಲ್ಲ ಆನ್ಲೈನಲ್ಲಿ ನಡ್ದದಲ್ರಿ, ಆನ್ಲೈನ್ ಪೇಮೆಂಟು ಆನ್ಲೈನಲ್ಲಿ ನಡ್ದದ. ಯಾರೂ ಹೋಗಿ ತರ್ಲತ್ತಿಲ್ಲ, ಇದು ಮಾಡ್ಲತ್ತಿಲ್ಲ. ಹಂಗಾಗ್ಬಿಟ್ಟು ನೋಡಮಂತ ನಾ ಇದು ಮಾಡಿದ್ರೆ ಅವ್ನು ಆ ರೀತಿ ಫೇಕ್ ಮಾಡ್ಯಾನ ರೀ. ಆದಷ್ಟು ಇಂಥ ದರಿದ್ರ ಬೇವರ್ಸಿ ನನ್ನ ಮಕ್ಕಳಿಂದ ದೂರ ಇರ್ರಿ. ಇನ್ಸ್ಟಾಗ್ರಾಮಲ್ಲಿ ಫೇಕ್ ಐಡಿ ಇಟ್ಕೊಂಡು, ಫೇಕ್ ನಂಬರ್ ಇಟ್ಕೊಂಡು, ಫೇಕ್ ಅವ್ರದ್ದು ಏನು ಹೇಳೋಕ್ಕೂ ನಂಗೆ ಪದಗಳು ಸಾಕಾಗ್ತಾಯಿಲ್ಲ, ಅಷ್ಟು ನಂಗೆ ಬೈಗಳು ಬರ್ತಾವೆ. ಅಂಥವ್ರು ಇರ್ತಾರೆ. ಈಗ ಏನೋ ಸೀರೆ ಕ್ವಾಲಿಟಿ ಚಲೋ ಅವ, ಸೀರೆ ಚಲೋ ಅವ ಅಂದ್ಬಿಟ್ಟು ನಾವು ಆನ್ಲೈನ್ ಪೇಮೆಂಟ್ ಮಾಡೋದು, ಕೂತ್ಕೊಂಬಿಡೋದು, ಬರ್ತಾವ ಬರ್ತಾವ ಅಂತ ಹಾದಿ ಕಾಯೋದು, ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅಂಗಡಿಲೇ ತೊಗೊಂಬರ್ರಿ, ಚಲೋ ನೋಡಿ ಮಾಡಿ ತರ್ತಿರಲ್ಲ ತಂದ್ಮೇಲೆ. ಅವರು ಈಗ ನಾವು ಹುಬ್ಳಿಲಿ ತಂದೀವಿ ರೀ. ನಾ ಎಲ್ಲ ಸೀರೆ ಸೆಲೆಕ್ಟ್ ಮಾಡಿ ಇಷ್ಟಂತ ಹೇಳಿಬಿಟ್ಟು ಇಟ್ಟು ಬಂದೀನಿ ರೀ. ನಾನು ಎಷ್ಟು ಸೀರೆ ತರ್ಸೀನಿ, ಎಷ್ಟು ಸೀರೆ ನಾ ಹೇಳಿಟ್ಟು ಬಂದೀನಿ, ಕರೆಕ್ಟ್ ಅಷ್ಟು ಸೀರೆ ನಮ್ಗೆ ಆನ್ಲೈನಿಗೆ ಕಳ್ಸ್ಯಾರ ರೀ. ಇಲ್ಲಿಗೆ ಇದಕ್ಕೆ ಕಳ್ಸ್ಯಾರ, ಬೊಮ್ಮಸಂದ್ರಕ್ಕೆ ಕಳ್ಸ್ಯಾರ. ಅಲ್ಲಿಂತ್ರ ನಾವು ನಮ್ಮ ಮನೆಯವ್ರು ಹೋಗಿ ತಂದಾರ ನೋಡಿರಿ. ಒಂದು ಸೀರೆನೂ ಮಿಸ್ಟೇಕ್ ಆಗಿಲ್ಲ, ಒಂದು ಸೀರೆನೂ ನಾ ಹೇಳಿದಂಗೆ ಬೇರೆದು ಬಂದಿಲ್ಲ. ನಾ ಯಾವ್ದು ಹೇಳೀನಿ ಅದೇ ಕಳ್ಸ್ಯಾರ ರೀ. ಇದು ರೀ ಒಳ್ಳೆತನ ಅಂತಂದ್ರೆ ಇದು, ಒಳ್ಳೆ ಗುಣ ಅಂತಂದ್ರೆ ಇದು. ಎಷ್ಟೋ ಜನ ಈಗ ಎಲ್ರಿಗೂ ಈ ಮಾತಲ್ಲ ರೀ. ಈಗ ಇಂಥ ಬೇವರ್ಸಿ ನನ್ನ ಮಕ್ಕಳು ಇರ್ತಾರೆ, ಇಂಥವ್ರಲಿಂದ ಎಲ್ರಿಗೂ ಕೆಟ್ಟ ಹೆಸರು ಬರ್ತದೆ. ಯಾಕಂತಂದ್ರೆ ನಾವು ಒಂದು ಬಿಸ್ನೆಸ್ ಮಾಡ್ಲತ್ತೀವಿ ಆನ್ಲೈನಲ್ಲಿ. ಈಗ ಯೂಟ್ಯೂಬರ್ಸ್ ಇರೋದ್ರಿಂದ ಈಗ ನಾವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಟ್ಕೊಂಡಿರ್ತೀವಿ. ನಮ್ದು ಎಲ್ಲ ಡಿಕ್ಲೇರ್ ಅಡ್ರೆಸ್ ಹಿಡಿದು ಎಲ್ಲನೂ ಇರ್ತದೆ ರೀ ಇದ್ರಾಗ. ಯಾಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಲು ನಾವು ಒಂದು ಏನೋ ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡಬೇಕು ಅಂತ ಇದನ್ನು ನಾವು ಚಾಯ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಈಗ ಒಬ್ರಿಗೆ ನಾವು ಮೋಸ ಮಾಡಿ ನಾವು ಯೂಟ್ಯೂಬ್ ಚಾನಲ್ನ ಮುಚ್ಚೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ಯೂಟ್ಯೂಬರ್ಸ್ ಹತ್ರ ಯಾರೇ ಒಂದು ಪ್ರತಿಯೊಬ್ಬರು ವೀಡಿಯೋ ನೋಡೋರ್ಗೆ ಯೂಟ್ಯೂಬರ್ಸ್ ಹತ್ರ ಏನೂ ಮೋಸ ಇರೋಂಗಿಲ್ಲ.
ಆದಷ್ಟು ಯೂಟ್ಯೂಬರ್ ಹತ್ರ ಸೀರೆಗಳು ತೊಗೊಂಡು ಸೇಫಾಗಿರಿ ಅಂತ ಹೇಳ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Bye friends.